ಯಾವ ಚಿಕಿತ್ಸೆ ಕೊಡ್ಲಿಕ್ಕಾಗಲ್ಲ, ಅದಕ್ಕೆ ಚಿಕಿತ್ಸೆ ಕೊಡ್ತಾರೆ. ಅತ್ತೆ ಸೊಸೆ ಗಲಾಟೆಗೆ ವೈದ್ಯರಲ್ಲಿ ಚಿಕಿತ್ಸೆ ಇದೆಯಾ? ಇಲ್ಲ. ರಾಜಕಾರಣದ ಗಲಾಟೆಗಳಿಗೆ ಚಿಕಿತ್ಸೆ ಇದೆಯಾ? ಇಲ್ಲ. ರಾಯರ ಹತ್ರ ಬಂದ್ರೆ ಎಲ್ಲರಿಗೂ ಚಿಕಿತ್ಸೆ ಕೊಡುವ ವೈದ್ಯರು, ಭೂಲೋಕದ ವೈದ್ಯರು, ಕಲಿಯುಗದ ವೈದ್ಯರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳು. ಅವರಲ್ಲಂತಹ ಶಕ್ತಿ ಇದೆ. ರಾಯರ ಬ್ರಾಡ್ ಮೈಂಡ್ ಅಂತಾರಲ್ಲ, ವಿಸ್ತಾರವಾದ ಗುಣ ಎಂತಹದ್ದು. ನಮ್ಮಲ್ಲಿ ಸಣ್ಣ ಅಪರಾಧಗಳನ್ನ ದುರ್ಬಿನ್ ಹಿಡ್ಕೊಂಡು ನೋಡ್ತಾ ಇರ್ತೇವೆ, ಅವ್ರು ಮಾಡಿದ ದೊಡ್ಡ ಉಪಕಾರಗಳನ್ನ ಮರೆತು ಬಿಡ್ತೇವೆ. ಅದು ಅಪ್ಪ ಇರಬಹುದು, ಅಮ್ಮ ಇರಬಹುದು, ನಮಗೆಲ್ಲ ಸ್ವಾರ್ಥ ಜಾಸ್ತಿ. ರಾಯರಲ್ಲಿ ರಾಮನ ಗುಣ ಇದೆ. ಏನು ರಾಮನ ಗುಣ? ನಸ್ಮರತ್ಯಪಕಾರಾಣಾಂ ಶತಮಪಿ ಆತ್ಮವತ್ತಯ ಕಥಂಚಿದ್ ಉಪಕಾರೇಣ ಕೃತೇನ ಏಕೇನ ತುಷ್ಯತಿ. ರಾಮನ ಗುಣ ಏನು ಗೊತ್ತಾ? ಒಂದು ಸಣ್ಣ ಉಪಕಾರ ಮಾಡಿದ್ರೆ, ಏನೋ ಅರ್ಜೆಂಟಿಗೆ ಬರೀಲಿಕ್ಕೆ ಪೆನ್ ಬೇಕು, ಪೆನ್ ಕೊಟ್ಟಿದ್ರೆ ರಾಮ ಅವರು ಸಾಯೋ ತನಕ, ಏ ಅವತ್ತು ನೀವು ನಂಗೆ ಬರೀಲಿಕ್ಕೆ ಪೆನ್ ಕೊಟ್ಟವರು, ಫೋನ್ ನಂಬರ್ ಬರ್ಕೊಳ್ಳಿಕ್ಕೆ ಪೆನ್ ಕೊಟ್ಟವರು ನೆನಪಿಟ್ಟುಕೊಂಡಿರ್ತಾನೆ. ರಾಮನಿಗೆ 1000 ಅನ್ಯಾಯ ಮಾಡಿದ್ರೆ ರಾಮ ಅದನ್ನ ನೆನಪಿಟ್ಟುಕೊಳ್ಳಲ್ಲಂತೆ. ರಾಮನ ಗುಣ 1000 ದೋಷಗಳನ್ನ ಮರಿತಾನೆ, ಒಂದು ಗುಣವನ್ನ ನೆನಪಿಟ್ಟುಕೊಳ್ತಾನೆ. ಇದು ಉಲ್ಟಾ, ನಾವು 1000 ಗುಣಗಳನ್ನ ಮರಿತೇವೆ, ಒಂದು ದೋಷ ನೆನಪಿಟ್ಟುಕೊಂಡಿರ್ತೇವೆ. ಆದ್ರೆ ರಾಯರಲ್ಲಿ ರಾಮನ ಉಪಾಸನೆಯಿಂದ ಈ ಗುಣ ಇದೆ. 1000 ದೋಷಗಳನ್ನ ನೋಡಲ್ಲ ನಮ್ಮಲ್ಲಿ. ರಾಯರು ಅನ್ನುವ ಭಕ್ತಿಯಿಂದ ಬಂದು ಅವರ ಪಾದಕ್ಕೆ ಎರಗಿದ ಗುಣವನ್ನು ನೋಡ್ತಾರೆ, ನಮ್ಮನ್ನು ಅನುಗ್ರಹ ಮಾಡ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅದನ್ನ ಪುರಾಣದಲ್ಲಿ ಹೇಳಿದ್ದಾರೆ. ಅಕೃತ್ಯಂತಂ ಅಹರಕ್ಷ್ಯಂತಂ ಅಪ್ರಿಯೇಷು ಪ್ರಿಯೇಷು ಚ. ಅವರಿಗೆ ದ್ವೇಷಿಗಳು ಪ್ರೀತಿ ಪಾತ್ರರು ವಿಭಾಗವೇ ಇಲ್ಲ. ನಿಜವಾದ ಅವರ ಯೋಗ್ಯತೆ ಚೆನ್ನಾಗಿತ್ತು ಅಂದ್ರೆ ಅವರನ್ನೆಲ್ಲ ಕೈ ಹಿಡಿದು ರಕ್ಷಣೆ ಮಾಡುವ ಜಗದ್ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಪುರಾಣಗಳಲ್ಲಿ ಈ ರೀತಿ ಇದೆ. ಕಾಂಚನೇ ವಾತಲೋಷ್ಟೇ ವಾ ಉಭಯೋ ಸಮದರ್ಶನಂ. ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಬಂಗಾರವನ್ನ ಅಲಂಕಾರ ಮಾಡಿಕೊಟ್ರು ಅಥವಾ ನೀವು ಸಾಮಾನ್ಯವಾದ ಒಂದು ಪುಷ್ಪವನ್ನ ತಂದು ಹಾಕಿದ್ರು, ಅದು ಎರಡನ್ನೂ ಸಮಾನವಾಗಿ ನೋಡುವ ಬುದ್ಧಿ ಇದೆ. ಬಂಗಾರ ಅಂತ ಬಾಯಿ ಬಿಡಲ್ಲ ಅವರು. ಅವರು ವಿರಕ್ತರು, ಸನ್ಯಾಸಿಗಳು. ಸಮಲೋಷ್ಟಾಶ್ಮ ಕಾಂಚನಃ, ಬಂಗಾರ ಮತ್ತೆ ಕಲ್ಲು ಎರಡರಲ್ಲೂ ಸಮಾನವಾದ ಬುದ್ಧಿ ಇರಬೇಕು. ಎರಡೂ ನಮಗೆ ವ್ಯರ್ಥ. ಯಾಕೆ ಅಂದ್ರೆ ರಾಘವೇಂದ್ರ ಸ್ವಾಮಿಗಳೇ ಹೇಳ್ತಾರೆ, ತೂತಾದ ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದೇವೆ, ದೋಣಿ ತೂತಾಗಿದೆ, ನೀರು ತುಂಬಿಕೊಳ್ತಾ ಇದೆ, ದೋಣಿ ಮುಳುಗತಾ ಇದೆ. ಅದ್ರ ಮಧ್ಯೆ ಯಾರಾದ್ರೂ 10 ಕೆಜಿ ಬಂಗಾರ ತಂದು ಕೊಡ್ತೇನೆ, ನನ್ನ ಮನೆಗೆ ತಲುಪಿಸು ಅಂದ್ರೆ ತಗೊಳ್ತೇವಾ? ಯಾಕೆ ಹೇಳಿ? ಬಂಗಾರ 10 ಕೆಜಿ ಆದ್ರೇನು, ಸೆಗಣಿ 10 ಕೆಜಿ ಆದ್ರೇನು, ದೋಣಿ ಮುಳುಗ್ ಹೋಗುತ್ತೆ, 10 ಕೆಜಿ ಸಮಾನ.
ಹಾಗೆ ನಮ್ ಸಂಸಾರ ಮುಳುಗಿ ಹೋಗ್ತಾ ಇದೆ. ಇದರಲ್ಲಿ ಬಂಗಾರ ಕಲ್ಲು ಈ ವ್ಯತ್ಯಾಸ ಮಾಡಬೇಡಿ. ಮುಳುಗಿ ಹೋಗುವ ಜೀವನದಲ್ಲಿ ಅದರ ಬಗ್ಗೆ ಅಪೇಕ್ಷೆಯನ್ನ ಕಡಿಮೆ ಮಾಡಿ ಅಂತ ಜಗತ್ತಿಗೆ ಪಾಠ ಮಾಡುವ ಗುಣ ಅದು ರಾಘವೇಂದ್ರ ಸ್ವಾಮಿಗಳಲ್ಲಿ ಇದೆ ಅಂತ ವರ್ಣನೆ ಮಾಡಿದ್ದಾರೆ. ಅಸಕ್ತಂ ಧೂತ ಪಾಪ್ಮಾನಂ, ಯಾವ ಪಾಪಗಳಿಲ್ಲ ರಾಘವೇಂದ್ರ ಸ್ವಾಮಿಗಳಲ್ಲಿ. ಯಾವುದರ ಬಗ್ಗೆ ತುಂಬಾ ಅಟ್ಯಾಚ್ಮೆಂಟ್ ಇಲ್ಲ. ನಮಗೆ ಕೆಲವೊಂದರ ಬಗ್ಗೆ ತುಂಬಾ ಆಸಕ್ತಿ ಇದೆ. ಇವತ್ತೊಂದು ಕಲಿಯುಗದಲ್ಲಿ ಹೆಂಡತಿ, ಮನೆ, ಮಕ್ಕಳು ಎಲ್ಲದಕ್ಕಿಂತ ಜಾಸ್ತಿ ಪ್ರೀತಿ ಮೊಬೈಲ್ ಫೋನ್ಗಳಲ್ಲಿದೆ. ಆಯ್ತಾ? ನಮಗೆ ಆಸಕ್ತಿಗಳು ಎಲ್ಲೆಲ್ಲೋ ಇದೆ. ರಾಯರಿಗೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲ. ಧೂತ ಪಾಪ್ಮಾನಂ, ಪಾಪಗಳಿಲ್ಲಂತೆ ರಾಘವೇಂದ್ರ ಸ್ವಾಮಿಗಳಲ್ಲಿ ಪುರಾಣ ಹೇಳುತ್ತೆ. ಧೂತ ಪಾಪ್ಮಾನಂ, ಪಾಪಗಳಿಂದ ದೂರರಾಗಿದ್ದಾರೆ. ಕುಲೇ ಜಾತಂ ಬಹುಶ್ರುತಂ, ಸತ್ಕುಲ ಪ್ರಸೂತರು, ಎಲ್ಲಾ ಶಾಸ್ತ್ರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ. ಕೇವಲ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ಬೂದಿ ಕೊಡುವ ಬಾಬಾಂತರ ಅಲ್ಲ. ಯಾವುದೋ ಬಾಬಾಂತರ ಉಪಾಸನೆ ಮಾಡಬೇಡಿ ರಾಘವೇಂದ್ರ ಸ್ವಾಮಿಗಳನ್ನ. ಕಲಿಯುಗದಲ್ಲಿ ಬೂದಿ ಬಾಬಾಗಳು ತುಂಬಾ ಜನ ಇದ್ದಾರೆ. ಜಾಗಕ್ಕೆ ಗುರುಗಳಾದವರೆಲ್ಲ ಜಗದ್ಗುರುಗಳು ಅಂತ ಬೋರ್ಡ್ ಹಾಕೊಳ್ತಾರೆ. ಆ ತರ ಅಲ್ಲ ರಾಘವೇಂದ್ರ ಸ್ವಾಮಿಗಳು, ಬೂದಿ ಬಾಬಾ ಅಲ್ಲ. ತುಂಬಾ ಜನ ಬೂದಿ ಕೊಡ್ತಾರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಅವ್ರು ಹೋಗಿ BP ಶುಗರಿಗೆ ಮಾತ್ರೆ ತಿಂತಿರ್ತಾರೆ. ಅವರೇನು ಗುರುಗಳು? ರಾಘವೇಂದ್ರ ಸ್ವಾಮಿಗಳಲ್ಲಿ ಯಾವ ರೋಗಗಳಿಲ್ಲ. ಬೂದಿ ಬಾಬಾಗಳ ತರ ಬೇರೆ ಕೇವಲ ಪವಾಡ ಮಾಡೋರಲ್ಲ. 4 ವೇದಗಳನ್ನ ಅಧ್ಯಯನ ಮಾಡಿದ್ದಾರೆ, 4 8 ಶಾಸ್ತ್ರಗಳನ್ನ ಅಧ್ಯಯನ ಮಾಡಿದ್ದಾರೆ, ವೇದದ ಉಪಾಂಗಗಳನ್ನ ಅಧ್ಯಯನ ಮಾಡಿದ್ದಾರೆ. ಬಹುಶ್ರುತಂ ಅಸ್ತಂಭ ಅನಹಂಕಾರಂ, ತುಂಬಾ ಅಧ್ಯಯನ ಮಾಡಿದವರಿಗೆ ಗರ್ವ ಇರುತ್ತೆ. ಒಳ್ಳೆ ಸಂಗೀತ ಕಲಾವಿದರು, ಮಾತಾಡಿಸ್ಲಿಕ್ಕಾಗಲ್ಲ ಅವ್ರ ಹತ್ರ, ಅವ್ರಿಗೆ ಸಂಭಾವನೆ ಕೊಡ್ಲಿಕ್ಕೆ ಕರೆಸ್ಲಿಕ್ಕೂ ಆಗಲ್ಲ. ಗರ್ವಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ವಿದ್ಯೆ ಬೆಳೆದಂತೆ ಅವರ ಅಹಂಕಾರಗಳು ಬೆಳೆಯುತ್ತೆ. ರಾಯರಲ್ಲಿ 64 ವಿದ್ಯೆಗಳಿವೆ, ಅಹಂಕಾರ ಇಲ್ಲ. ಕೆಲಸಕ್ಕೆ ಬಾರದೆ ಇರುವ ವಸ್ತು ಅದು ಅಹಂಕಾರ. ಗುರುಕುಲದಲ್ಲಿ ಗುರುಗಳು ಹೇಳಿದ್ರಂತೆ, ಶಿಷ್ಯ ನೀನ್ ಚೆನ್ನಾಗಿ ಓದಿದಿ, ಹೋಗು ನೀನ್ ಎಲ್ಲಾ ಕಡೆ ಧರ್ಮ ಪ್ರಚಾರ ಮಾಡು. ಶಿಷ್ಯ ಹೇಳಿದ್ನಂತೆ, ನಾನು ನಿನ್ಗೆ ದಕ್ಷಿಣೆ ಕೊಟ್ಟು ಹೋಗ್ತೀನಿ ಅಂತ. ಗುರುಗಳು ಹೇಳಿದ್ರು, ಯಾರಿಗೂ ಉಪಯೋಗಕ್ಕೆ ಬರದೇ ಇರುವ ಒಂದು ವಸ್ತುವನ್ನು ಕೊಟ್ಟು ಹೋಗು ಅಂದ್ರು. ಅವನಿಗೆ ಜಗತ್ತಿನಲ್ಲಿ ಎಲ್ಲಾ ಪದಾರ್ಥಗಳಲ್ಲೂ ಉಪಯೋಗ ಇದೆ ಅಂತ ಅನ್ನಿಸ್ತು. ಒಂದ್ ವರ್ಷ ಟೈಮ್ ತಗೊಂಡ. ಗುರುಗಳ ಹತ್ರ ಬಂದು ಹೇಳ್ತಾನೆ, ಉಪಯೋಗಕ್ಕೆ ಬರದೇ ಇರುವ ವಸ್ತು ಯಾವುದೂ ಇಲ್ಲ ಜಗತ್ತಿನಲ್ಲಿ. ಜಗತ್ತಿನ ತುಂಬಾ ಯಾಕೆ ಹುಡುಕಿದೆ? ನಿನ್ ತಲೆಯಲ್ಲಿ ಒಂದು ಅಹಂಕಾರ ಇದೆಯಲ್ಲ, ಅದರಿಂದ ಜಗತ್ತಿಗೆ ಯಾವುದೂ ಪ್ರಯೋಜನ ಇಲ್ಲ, ಅದನ್ನು ಬಿಟ್ಟು ಹೋಗು, ನನಗೆ ಕೊಟ್ಟು ಹೋಗು ಅಂತ ಹೇಳಿದ್ದು. ಒಳ್ಳೆಯ ಸತ್ವಗುಣ ಇದೆ, ಸಾತ್ವಿಕ ಗುಣ ಮಾತ್ರ ವರ್ಕ್ ಆಗುತ್ತೆ. ಮಧ್ಯಾಹ್ನ 4 ಗಂಟೆ ಆಯ್ತು, ಇನ್ನು ಊಟ ಹಾಕ್ಲಿಲ್ಲ ಅಂದ್ರೆ ನಮಗೆ ರಜೋಗುಣ ತಮೋಗುಣಗಳು ಜಾಸ್ತಿ ಆಗುತ್ತೆ, ಆಟಾಟೋಪ ಕೋಪಗಳು ಜಾಸ್ತಿ ಆಗುತ್ತೆ.
ರಾಘವೇಂದ್ರ ಸ್ವಾಮಿಗಳು ಅನೇಕ ಮಾಸಗಳ ಕಾಲ ಆಹಾರ ಇಲ್ಲದೆ ಬದುಕಿದವರು, ಸತ್ವಗುಣದಿಂದ ಬದುಕಿದ್ರು ಅವರು. 40 40 ದಿನ ತಿನ್ಲಿಕ್ಕೆ ಆಹಾರ ಇಲ್ಲ. ಚಿನ್ನೆ ವಸ್ತ್ರೆ ಭಿನ್ನ ಪಾನೀಯ ಪಾತ್ರೆ ಜೀರ್ಣಸ್ಥಲ್ಯಾಂ ದಸ್ಯುಭಿರ್ನೀಯಮಾನೆ ಪ್ರಾಗಾಕೃಷ್ಟಂ ಭಾವಿ ಕೌಪೀನಮಸ್ಯ ಛಾಗೆ ಯಾಗೆ ಪ್ರಾಗಿವಾಭೂತ್ ಪ್ರಯಾಜಃ. ರಾಯರ ಜೀವನದಲ್ಲಿ, ಅವರ ಜೀವನದಲ್ಲಿ ಶ್ರೀಮಂತಿಕೆ ಇರಲಿಲ್ಲಂತೆ, ತುಂಬಾ ಬಡತನ. ಮನೆಗೆ ಗುಡಿಸಲಿತ್ತು, ಅದಕ್ಕೆ ಬಾಗಲಿರಲಿಲ್ಲ. ಒಂದು ಕುಡಿಯುವ ಲೋಟ ಇತ್ತಂತೆ, ಅದಕ್ಕೆ ತಳ ಇರಲಿಲ್ಲ. ಹೀಗೆ ಅಂಗೈಯನ್ನು ಕೊಟ್ಟು ಲೋಟದ ರೌಂಡ್ ಶೇಪ್ ಇಟ್ಟು ನೀರು ಕುಡಿತಾ ಇರ್ಬೇಕಂತೆ ಅವರು. ಅಷ್ಟು ಕಷ್ಟ. ಒಡೆದು ಹೋದ ಒಂದು ಬಟ್ಲು, ಹರಿದು ಹೋದ ಒಂದು ಬಟ್ಟೆ, ಎರಡೇ ಇತ್ತಂತೆ ರಾಯರ ಮನೆಯಲ್ಲಿ. ಒಂದು ದಿನ ರಾತ್ರಿ ಕಳ್ಳ ಬಂದು ಅದನ್ನು ಕತ್ಕೊಂಡು ಹೋದ್ನಂತೆ. ರಾಯರು ಹೇಳಿದ್ರಂತೆ, ಅದು ಎರಡರಲ್ಲಿ ಸ್ವಲ್ಪ ಆಸಕ್ತಿ ಇತ್ತು, ಆದದ್ದೆಲ್ಲ ಒಳಿತೆ ಆಯ್ತು, ಅದನ್ನ ತೆಗೆದುಕೊಂಡು ಹೋದೆ ಒಳ್ಳೇದಾಯ್ತು ಅಂತ. ಪದಾರ್ಥಗಳು ಸಿಕ್ಕರೆ ಊಟ ಮಾಡ್ಲಿಕ್ಕೆ ತಟ್ಟೆ ಇರಲಿಲ್ಲಂತೆ. ಲಬ್ಧಂ ಚೇತತ್ ಭುಜ್ಯತೆ ಹಂತ ಭೂಮೌ, ನೆಲದ ಮೇಲೆ ಹಾಕಿ ಅನ್ನ ತಿಂತಾ ಇದ್ರಂತೆ ರಾಘವೇಂದ್ರ ಸ್ವಾಮಿಗಳು. ಇವತ್ತು ರಾಯರಿಗೆ ಇಡೀ ಪ್ರಾಕಾರದಲ್ಲಿ ಸುಬುಧೇಂದ್ರ ತೀರ್ಥರು ಸುವರ್ಣ ಗೋಪುರ ಮಾಡ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳಿಗೆ. ಯಾಕೆ ಇಷ್ಟು ಶಕ್ತಿ ಬಂತು ರಾಯರಿಗೆ? ಇಷ್ಟು ಶಕ್ತಿ ಹೇಗೆ ಬಂತು? ಸದ್ಗುಣಗಳು, ಕಷ್ಟಗಳನ್ನ ಫೇಸ್ ಮಾಡಿದ್ದಾರೆ, ದೇವರನ್ನ ಬೈಲಿಲ್ಲ. ನಾವು ತುಪ್ಪದ ದೀಪ ಹಚ್ಚಿರ್ತೀವಿ, ಆ ಕಡೆ ಪೂಜೆ ನಡೀತಾ ಇರ್ಬೇಕು, ಈ ಕಡೆ ದೇವರು ಪ್ರಸಾದ ಕೊಡ್ತಾ ಇರ್ಬೇಕು ನಮಗೆ. ಅವಾಗ ಒಂದ್ ದೇವರು, ಇಲ್ಲಾಂದ್ರೆ ಬಹಳ ಭಯಂಕರ ಸಿಟ್ಟು ಬರುತ್ತೆ. ಆದ್ರೆ ಸಾವಿರ ಕಷ್ಟಗಳು ಬಂದ್ರು ಅದನ್ನ ಎದುರಿಸಿ ದೇವರ ಪಾದಾರವಿಂದವನ್ನೇ ನಂಬಿದವರು, ದೇವರನ್ನ ತಾಯಿಯಂತೆ ಆಶ್ರಯಿಸಿದವರು. ಅಮ್ಮ ಅಪರಾಧ ಮಾಡಿದ ಮಗುವಿಗೆ ಹೊಡಿತಿರ್ತಾಳೆ. ನಿಜವಾದ ಮಗು ಏನ್ ಮಾಡುತ್ತೆ? ಅಮ್ಮನ್ ಸೆರಗಿಡ್ಕೊಂಡು ಅಳುತ್ತೆ. ಅಮ್ಮ ಹೊಡಿಬೇಡ, ಇನ್ನೊಮ್ಮೆ ಹೀಗ್ ಮಾಡಲ್ಲ ಅಂತ ಅಮ್ಮನ್ ಸೆರಗಿಡ್ಕೊಂಡು ಅಳುತ್ತೆ ಹೊರತು, ಅಮ್ಮ ನೀನು ಹೊಡೆದಿದಿ, ನಿನ್ ಮೇಲೆ FIR ಹಾಕ್ತೀನಿ ಅಂತ ಹೇಳುತ್ತಾ? ಹಾಗೆ ದೇವರು ನಮಗೆ ತಾಯಿ ಇದ್ದ ಹಾಗೆ ಅವನು ಕೊಡುವ ಪ್ರತಿಯೊಂದು ಕಷ್ಟಗಳು ನಮ್ಮ ಒಳ್ಳೇದಕ್ಕೋಸ್ಕರ. ಅಮ್ಮ ಮಗುವಿಗೆ ಯಾಕೆ ಹೊಡಿತಾಳೆ? ಮಗುವಿನಲ್ಲಿ ವ್ಯಕ್ತಿತ್ವ ಬರಲಿ ಅಂತ ಹೊಡಿತಾಳೆ. ದೇವರು ನಮಗೆ ಯಾಕೆ ಕಷ್ಟ ಕೊಡ್ತಾನೆ? ನಮ್ಮ ವ್ಯಕ್ತಿತ್ವ ಒಳ್ಳೇದಾಗ್ಲಿ ಅಂತ ಕಷ್ಟ ಕೊಡ್ತಾನೆ. ಅದಕ್ಕೆ ದೇವರನ್ನ ಬಿಟ್ಟು ಹೋಗೋದಲ್ಲ, ದೇವರ ಪಾದ ಹಿಡ್ಕೊಂಡು ಅಳಬೇಕು. ಅಮ್ಮನ್ ಸೆರಗಿಡ್ಕೊಂಡು ಅಳುತ್ತೆ ಮಗು, ನಮ್ಮ ವ್ಯಕ್ತಿತ್ವ ಹಾಗಿರಬೇಕು ಅಂತ ಜಗತ್ತಿಗೆ ಮಕ್ಕಳು ಹೇಗಿರಬೇಕು ಅನ್ನುವ ಪಾಠ ಮಾಡಿದವರು ರಾಘವೇಂದ್ರ ಸ್ವಾಮಿಗಳು. ಅಂತಹ ಅವರಲ್ಲಿ ಆ ಸದ್ಗುಣಗಳಿದ್ದಾವೆ. ಚರಾಚರಾಣಾಂ ಭೂತಾನಾಂ ವಿದಿತ ಪ್ರಭವಾಪ್ಯಯಂ ಸಮದರ್ಶನಂ ಅವ್ಯಕ್ತಾತ್ಮನಿ ಗೋವಿಂದೆ ವಾಸುದೇವೇ ಮಹಾತ್ಮನಿ ಹೃದಯೇನ ಸಮಾವಿಷ್ಟಂ ಸರ್ವಭಾವ ಪ್ರಿಯಂಕರಂ. ಯಾವಾಗಲೂ ಗೋವಿಂದನಲ್ಲಿ ಆಸಕ್ತರಾಗಿದ್ದಾರಂತೆ ರಾಘವೇಂದ್ರ ಸ್ವಾಮಿಗಳು. ಅವರ ಜೀವಿತಾವಧಿಯಲ್ಲಿ ಬರೆದ ಒಂದು ಪದ್ಯ ಇಂದು ಎನಗೆ ಗೋವಿಂದ ಅಂತ. ಅದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್. ಅದು ಯಾವಾಗಲೂ ಗೋವಿಂದನ ಕರುಣೆ ನಮಗಿರಲಿ ಒಂದು ಸ್ಲೋಗನ್ ಅದು. LIC ಅವ್ರು ಹಾಕೊಂಡಿರ್ತಾರಲ್ಲ, ಯೋಗಕ್ಷೇಮಂ ವಹಾಮ್ಯಹಂ. ಹಾಗೆ ರಾಯರ ಮನೆ ಸ್ಲೋಗನ್ ಏನು? ಇಂದು ಎನಗೆ ಗೋವಿಂದ, ಬಂದದ್ದೆಲ್ಲ ಬರಲಿ ಗೋವಿಂದನ ದಯವೊಂದಿರಲಿ. ಸಾವಿರ ಕಷ್ಟಗಳನ್ನ ಪ್ರಹ್ಲಾದರಾಜರಾಗಿದ್ದಾಗ ಬೆಂಕಿಗೆ ಹಾಕಿದ ಹಿರಣ್ಯಕಶಿಪು, ಅಮ್ಮನ ಕೈಲಿ ವಿಷ ಕುಡಿಸಿದ, ಆನೆ ಕಾಲಲ್ಲಿ ತುಳಿಸಿದ, ಮಾಟ ಮಂತ್ರಗಳನ್ನ ಮಾಡಿದ, ಸಮುದ್ರದಲ್ಲಿ ಪ್ರಾಣಿಗಳ ಮಧ್ಯೆ ಬಿಸಾಡಿದ. ಏನ್ ಮಾಡಿದ್ರು ಪ್ರಹ್ಲಾದರಾಜರು ಸಾಯ್ಲಿಲ್ಲ. ಯಾಕೆ ಸಾಯ್ಲಿಲ್ಲ? ಅವನು ಕೊಡುವ ಉಪದ್ರವಗಳ ನಡುವೆ ಗೋವಿಂದ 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 ಅಂತ ಹೇಳ್ತಾ ಇದ್ರಂತೆ. ದೇವರ ಕಷ್ಟ ಪರಿಹಾರ ಮಾಡಿದ. ಅದನ್ನೇ ದಾಸರು ಹೇಳಿದ್ದು, ಬಂದದ್ದೆಲ್ಲ ಬರಲಿ ಗೋವಿಂದನ ದಯವೊಂದಿರಲಿ. ರಾಘವೇಂದ್ರ ಸ್ವಾಮಿಗಳು ಯಾವಾಗಲೂ ಕಲಿಯುಗದಲ್ಲಿ ಕೃಷ್ಣನಾಮಕ್ಕೆ ಮಹತ್ವ ಇದೆ ಅಂತ ಗೋವಿಂದನಾಮದ ಸಂಕೀರ್ತನೆ ಮಾಡ್ತಾ ಇರ್ತಾರೆ. ಅವ್ಯಕ್ತಾತ್ಮನಿ ಗೋವಿಂದೇ ವಾಸುದೇವೇ ಮಹಾತ್ಮನಿ ಹೃದಯೇನ ಸಮಾವಿಷ್ಟಂ ಪುರಾಣ ಹೇಳುತ್ತೆ. ಯಾವಾಗಲೂ ಹೃದಯದಲ್ಲಿ ಗೋವಿಂದ ಅಂತ ನಾಮಸ್ಮರಣೆ ಮಾಡುವುದರಿಂದ ಯಾವ ಕಷ್ಟಗಳು ಅವರ ಪಾಲಿಗಿಲ್ಲ, ಅವರಿಗಿಲ್ಲ ಅಲ್ಲ, ಅವರನ್ನ ನಂಬಿದ ಸಮಾಜಕ್ಕೂ ಇಲ್ಲ. ಯಾರು ರಾಯರು ಅಂತ ನಂಬುತ್ತಾರೆ ಅವರ ಕಷ್ಟಗಳನ್ನ ರಾಘವೇಂದ್ರ ಸ್ವಾಮಿಗಳು ಪರಿಹಾರ ಮಾಡ್ತಾರೆ. ಇಂಥ ಅದ್ಭುತವಾದ ಮಂತ್ರದ ಬಲ, ಅದ್ಭುತವಾದ ಶಕ್ತಿ, ಸಮಾಜಕ್ಕೆಲ್ಲ ಸಾವಿರಾರು ಆಪತ್ತುಗಳನ್ನ ಪರಿಹಾರ ಮಾಡುವ ಒಂದು ಅದ್ಭುತವಾದ ದಿವ್ಯವಾದ ಮಂತ್ರದ ಸ್ಥಾನ ಯಾವುದು ಅಂದ್ರೆ ಅದು ಮಂತ್ರಾಲಯ, ಅದು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ. ಇದರಲ್ಲಿ ಯಾವ ಸಂಶಯಗಳೂ ಇಲ್ಲ. ಇಂಥ ಒಂದು ಸರ್ವಶಕ್ತ ಸಂಪನ್ನರಾದ ವಾಯುದೇವರ ಭಗವಂತನ ಪೂರ್ಣಾನುಗ್ರಹ ಪಾತ್ರರಾದ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಭಕ್ತರನ್ನ ಕೆಲವರೆಲ್ಲ ಇದ್ದಾಗ ಅನುಗ್ರಹ ಮಾಡ್ತಾರೆ. ಅಪ್ಪ ಇದ್ದಾಗ ಮಕ್ಕಳಿಗೆ ಆಸ್ತಿ ಕೊಡ್ತಾನೆ, ಗತಿಸಿದ ಮೇಲೆ ಏನು ಕೊಡ್ತಾನೆ? ಇವತ್ತು ರಾಘವೇಂದ್ರ ಸ್ವಾಮಿಗಳು ತಮ್ಮ ನಿಜ ರೂಪದಿಂದ ಅವತಾರ ಕಾರ್ಯವನ್ನ ಮರೆಮಾಚಿ 353 ವರ್ಷ ಆದರೂ ಕೂಡ ರಾಯರ ಮಹಿಮೆ ಕಲಿಯುಗದಲ್ಲಿ ಅಧಿಕವಾಗಿ ಬೆಳೀತಾ ಇದೆ ಅಂದ್ರೆ ನಿತ್ಯ ಉಪಕಾರ ಮಾಡುವ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಸಮಗ್ರ ಸಮಾಜಕ್ಕೆ ನಿತ್ಯ ಉಪಕಾರ ಮಾಡುವ ಗುರುಗಳು ರಾಘವೇಂದ್ರ ಸ್ವಾಮಿಗಳಾಗಿದ್ದಾರೆ. ಅಂತಹ ಗುರುಗಳ ಆರಾಧನೆಯನ್ನ ಅತ್ಯಂತ ವೈಭವದಿಂದ ಅಧುನಾ ಪೀಠದಲ್ಲಿ ವಿರಾಜಮಾನರಾದ ಚತುಶ್ಶಾಸ್ತ್ರ ಸಂಪನ್ನರಾದ ಪರಮಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅದ್ಭುತವಾಗಿ ಬಹುತೇಕ ಒಬ್ಬ ಗುರುಗಳ ಆರಾಧನೆಯನ್ನ ಸುಬುಧೇಂದ್ರ ತೀರ್ಥರು ಹೇಗೆ ಆಚರಣೆ ಮಾಡಬೇಕು ಅನ್ನೋದಕ್ಕೆ ಮಾದರಿಯಾಗಿ ಈ ಮಂತ್ರಾಲಯದಲ್ಲಿ ಆ ಗುರು ಸಾರ್ವಭೌಮರ ಆರಾಧನೆಯನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಅದರಲ್ಲಿ ಅನೇಕ ಸಹಸ್ರಾರು ಲಕ್ಷ ಲಕ್ಷ ಭಕ್ತರು ಭಾಗವಹಿಸುವಂತಹ ಇಂತಹ ಪುಣ್ಯ ಪ್ರಸಂಗದಲ್ಲಿ ರಾಯರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ಭಾಗ್ಯ ಅಂತ.